ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು K P T C L ಫಿಸಿಕಲ್ಗೆ select ಆಗಿರೋ ಪ್ರತಿಯೊಂದು ಅಭ್ಯರ್ಥಿಗಳು ನೀವು ಡಾಕ್ಯುಮೆಂಟ್ಗಳನ್ನ ಯಾವ ರೀತಿ ಇವಾಗಲೇ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂದರೆ, ಫಿಸಿಕಲ್ಗೆ ಕರೆಯೋದು ಲೇಟ್ ಆಗಿರ್ಬೋದು. ಇವಾಗ just K P T C L ಅವ್ರಿಗೆ ಮಾತ್ರ ಕರೆದಿದ್ದಾರೆ. HESCOM, BESCOM, MESCOM ಮತ್ತು ಜೆಸ್ಕಾಮ್ ಅವ್ರಿಗೆ ಸ್ವಲ್ಪ ಲೇಟಾಗಿ ಕರೀತಾರೆ. ಬಟ್ ಲೇಟಾಗಿ ಕರೆದ್ರು ಕೂಡ ಡಾಕ್ಯುಮೆಂಟ್ಸ್ನ ಏನು ರೆಡಿ ಮಾಡಿ ಇಟ್ಕೊಳ್ಬೇಕು, ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಯಾವುದು, ಸೊ ಅದನ್ನು ಒರಿಜಿನಲ್ ತೊಗೊಂಡು ಹೋಗ್ಬೇಕಾ ಅಥವಾ ಜೆರಾಕ್ಸ್ ನಡೆಯತ್ತಾ, ಮತ್ತು ಅಟೆಸ್ಟೆಡ್ ಏನಾದರೂ ಮಾಡಬೇಕಾ, ಮತ್ತು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ತಾಲೂಕು ಹಾಸ್ಪಿಟ್ಲಲ್ಲಿ ನಡೆಯತ್ತಾ ಅಥವಾ ಜಿಲ್ಲಾ ಹಾಸ್ಪಿಟ್ಲಲ್ಲೇ ಮಾಡಬೇಕಾ, ಮತ್ತು ನಾವು ಸಹನಾ ಶಕ್ತಿಗೆ ಯಾವ ರೀತಿ ರೆಡಿ ಆಗಿರಬೇಕು ಅಂತಂದರೆ, ಇವಾಗ ಫಿಸಿಕಲಲ್ಲಿ ಹೋದ್ಮೇಲೆ ರನ್ನಿಂಗು, ಆಮೇಲೆ ಕಂಬ ಹತ್ತೋದು, ಸ್ಕಿಪ್ಪಿಂಗ್ ಇವೆಲ್ಲ ಇರ್ತಾವಲ್ಲ, ಇದ್ರ ಬಗ್ಗೆ ಸರಿಯಾದ ನಾಲೆಜು ಇವನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಈ ವಿಡಿಯೋನ ಒಂದು ಸಲ ನೋಡ್ಕೊಂಡ್ಬಿಡಿ, ನಿಮಗೆ ಏನಂತಂದರೆ ಯಾವುದು ಡೌಟ್ಸ್ ಇರಲ್ಲ. ಸೊ ಅಷ್ಟು ಕ್ಲಿಯರ್ ಕಟ್ಟಾಗಿ ಹೇಳಿರ್ತೀನಿ. ಅಷ್ಟು ನಾನು ಹೇಳಿರೋ ಡಾಕ್ಯುಮೆಂಟ್ಸ್ ಅಷ್ಟು ರೆಡಿ ಮಾಡ್ಕೊಳ್ಳಿ. ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸ ಪರ್ಸೆಂಟ್ ಯಾವುದು ಪ್ರಾಬ್ಲಮ್ ಬರಲ್ಲ. ಎಷ್ಟೋ ಜನಕ್ಕೆ ಡಾಕ್ಯುಮೆಂಟ್ಸ್ ಇನ್ನೂ ಯಾವ ರೀತಿ ನಾನು ರೆಡಿ ಮಾಡ್ಕೊಳ್ಬೇಕು ಮತ್ತು ಅನ್ನೋದೇ ಗೊತ್ತಿಲ್ಲ, ಎಲ್ಲ ಡೌಟ್ನಲ್ಲೇ ಇದ್ದೀರಾ. ಎಷ್ಟು ಜನ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಆಮೇಲೆ ಇನ್ನೊಂದೇನಂತಂದರೆ ನೇಮ್ ತಪ್ಪಾಗಿದೆ, ಮತ್ತು ಹಲವಾರು ಕಾರಣಗಳು, ಏನೇನೋ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಬ್ಲಮ್ ಮಾಡ್ಕೊಂಡಿದ್ದೀರಾ. ಆಮೇಲೆ ಇನ್ನೂ ಎಷ್ಟೋ ಜನ ಕಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ದು ಅದ್ರದ್ದು ಪ್ರಾಬ್ಲಮ್ ಹೇಳ್ತಿದ್ದೀರಾ. ಸೊ ಎಲ್ಲ ಏನು ರೆಡಿ ಮಾಡಿ ಇಟ್ಕೊಳ್ಬೇಕಪ್ಪ ನೀವು ಡಾಕ್ಯುಮೆಂಟ್ಸ್ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಪಟ್ಟಿರೋ ಎಲ್ಲ ಅಪ್ಡೇಟ್ಗಳು ಬೇಗ ಬೇಗ ಸಿಗ್ತಾ ಇರುತ್ತೆ. ಅದೇ ರೀತಿ ಈಗ ಮತ್ತೆ ನೆಕ್ಸ್ಟ್ ಏನು ಅಪ್ಡೇಟ್ ಬರುತ್ತೆ ಅದನ್ನು ಕೂಡ ಬೇಗ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಅಂತ ಹೇಳ್ತಾ, ಇವಾಗ ಏನಂತಂದ್ರೆ ಡೈರೆಕ್ಟ್ ಮ್ಯಾಟ್ರ್ ಬಂದ್ಬಿಡ್ತೀನಿ. ಯಾವ್ಯಾವ ಡಾಕ್ಯುಮೆಂಟ್ಸ್ ನೀವು ಫಸ್ಟ್ ಆಫ್ ಆಲ್ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂತ ಅಂದರೆ, ನೀವು ಅಪ್ಲಿಕೇಶನ್ ಹಾಕಿದಾಗ ಏನು ನಿಮ್ಮ ಹತ್ರ ಅಪ್ಲಿಕೇಶನ್ ಕಾಪಿ ಇರುತ್ತೆ ಅಲ್ಲ, ಫಸ್ಟ್ ಟೈಮ್ ನೀವು job ಅಪ್ಲಿಕೇಶನ್ ಹಾಕಿದಾಗ ಅಪ್ಲಿಕೇಶನ್ ಪ್ರಿಂಟ್ ಇರುತ್ತೆ. ಸೊ ಅದನ್ನು ಒಂದು ಪ್ರಿಂಟ್ ಅಂದರೆ ನಿಮ್ಮ ಹತ್ರ ಒಂದೇ ಪ್ರಿಂಟ್ ಇದ್ದರೆ ಇನ್ನೊಂದು ಪ್ರಿಂಟ್ ನೀವು ತೆಗೆದಿಟ್ಕೊಳ್ಳಿ. ಸೊ ಅದರಲ್ಲಿ ಫಸ್ಟ್ ಯಾವ್ದಾದ್ರು ಒಂದು ಪ್ರಿಂಟ್ನ ತಗೊಂಡು ಅದರಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡ್ಕೊಳ್ಳಿ. ಅಂದರೆ ಇವಾಗ ನೀವು ಜಾಬಿಗೆ ಯಾವ ಫೋಟೋ ಅಪ್ಲೋಡ್ ಮಾಡಿರ್ತೀರಲ್ವ, ಸೊ ಅದೇ ಫೋಟೋ ಇದ್ದರೆ ಬೆಟರ್ ಅನ್ಕೊಳ್ತೀನಿ. ಸೊ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಅಟ್ಯಾಚ್ ಮಾಡಿರಿ. ಸೊ ಅದು ಒಂದು ಆಯಿತಾ. ಆಮೇಲೆ ಪ್ರತಿಯೊಂದು ಕೂಡ ಎರಡೆರಡು ಸೆಟ್ ಮಾಡಿಟ್ಕೊಳ್ರಿ. ಏನಕ್ಕಂತ ಅಂದರೆ ವೆರಿ ಇಂಪಾರ್ಟೆಂಟು ಈ ಡಾಕ್ಯುಮೆಂಟ್ಸ್ ಎಲ್ಲ. ಮಿಸ್ ಆದರೂ ಕೂಡ ಇನ್ನೊಂದು ಸೆಟ್ ಯೂಸ್ ಮಾಡ್ಕೊಳ್ಬೋದು. ಅಕಸ್ಮಾತ್ ಅವ್ರು ರಿಸೀವ್ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಒಂದು ಸೆಟ್ ಇರುತ್ತೆ, ಮತ್ತು ಯಾವಾಗಲಾದರೂ ಕೇಳಿದಾಗ ನೀವು ಅದನ್ನು ಬೇಗ ಸಬ್ಮಿಟ್ ಮಾಡ್ಬೋದು. ಸೊ ಇವಾಗ ಫಸ್ಟ್ ಆಫ್ ಆಲ್ ಅಪ್ಲಿಕೇಶನ್ ಒಂದು ಪ್ರಿಂಟ್, ಎರಡು ಪ್ರಿಂಟ್ ತೆಗೆದಿಟ್ಕೊಳ್ಳಿ, ಅದಕ್ಕೆ ಫೋಟೋನ ಅಟ್ಯಾಚ್ ಮಾಡಿ ಪಾಸ್ಪೋರ್ಟ್ ಸೈಜು, ಓಕೆನಾ. ಸೊ ಒಂದಾಯಿತು. ಎರಡನೇದು ಬಂದುಬಿಟ್ಟು ಈ ಹಾಲ್ ಟಿಕೆಟ್ ಬಿಡ್ತಾರೆ ಗೊತ್ತಾ, ಹಾಲ್ ಟಿಕೆಟ್ ಬಿಟ್ಟಾಗ ಸೊ ಹಾಲ್ ಟಿಕೆಟ್ಗೂ ಕೂಡ ಫೋಟೋ ಅಟ್ಯಾಚ್ ಮಾಡೋದಿರುತ್ತೆ, ಅದನ್ನು ಕೂಡ ಎರಡು ಸೆಟ್ ಮಾಡಿ ಇಟ್ಕೊಳ್ಬೇಕಾಗಿರುತ್ತೆ. ಸೊ ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಏನು ಮಾಡ್ತೀರಾ, ಹಾಲ್ ಟಿಕೆಟ್ ಅಲ್ವಾ ಅಂತ ಒಂದೇ ಒಂದು ಜೆರಾಕ್ಸ್ ಮಾಡಿ ಇಟ್ಕೊಳ್ತೀರಾ, ಅದು ರಾಂಗ್ ಆಗಿರುತ್ತೆ. ಸೊ ಎರಡು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ, ಒಂದೊಂದು ಒಂದು ಕಲರು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿ ಇಟ್ಕೊಳ್ಳಿ, ಅದಕ್ಕೆ ಒಂದೊಂದು ಫೋಟೋ ಅಟ್ಯಾಚ್ ಮಾಡ್ಕೊಳ್ಳಿ, ಓಕೆನಾ. ಸೊ ಎಷ್ಟು ಜನ ಕೇಳ್ಬೋದು ಇನ್ನೂ ಹಾಲ್ ಟಿಕೆಟ್ ರಿಲೀಸ್ ಆಗಿಲ್ಲ ಅಂತ. ಇವಾಗ ರಿಲೀಸ್ ಆಗಿರೋದು just K P T C L ಅಂದರೆ ಕೆ ಎಸ್ ಎನ್ ಅಂತ ಸ್ಟಾರ್ಟ್ ಆಗ್ತದಲ್ಲ, ಅವ್ರಿಗಷ್ಟೇ ಬಿಟ್ಟಿದ್ದಾರೆ. ಸೊ ನಿಮಗೆಲ್ಲ ಬಿಟ್ಟಿಲ್ಲ, ನಿಮಗೆಲ್ಲ ಯಾವಾಗ ಬಿಡ್ತಾರಲ್ವ ಅವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ, ಓಕೆನಾ. ಆಮೇಲೆ ಇನ್ನೊಂದೇನಂತಂದರೆ ನೀವು ಥರ್ಡ್ ಒನ್ ಬಂದ್ಬಿಟ್ಟು ನೀವು ಚಲನ್ ಪೇ ಮಾಡಿರ್ತೀರಿ ಗೊತ್ತಾ, ಫಸ್ಟ್ ಅಪ್ಲಿಕೇಶನ್ ಹಾಕಿ ನಿಮ್ದು ಎಷ್ಟು ಎಷ್ಟೋ ಪೇಮೆಂಟ್ ಇತ್ತು ಗೊತ್ತಾ, ಐದುನೂರು ಚಿಲ್ಡ್ರೇನೋ ಎಷ್ಟೋ ಇತ್ತು. ಸೊ ಅದನ್ನು ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಚಲನ ಪೇ ಮಾಡಿ ಬಂದಿದ್ದೀರ ಗೊತ್ತಾ. ಸೊ ಆ ಚಲನ್ನು ಕೂಡ ಎರಡು ಪ್ರತಿಯನ್ನು ಇಟ್ಕೊಳ್ಳಿ. ಸೊ ಅದು ಕೂಡ ಪ್ರಿಂಟ್ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಸೊ ಅದು ಬೇಕಾಗತ್ತೆ. ಆಮೇಲೆ S S L C marks card. So S S L C marks card ಬಂದ್ಬಿಟ್ಟು ಎಷ್ಟೋ ಜನ ಏನು ಮಾಡಿರ್ತೀರಾ, ಇವಾಗ ಪ್ರೆಸೆಂಟ್ ಸ್ಟಡಿ ಮಾಡ್ತಾ ಇರ್ತೀರ. ಸೊ ಕಾಲೇಜ್ಗಳಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನ ಇಸ್ದಿಟ್ಕೊಂಡಿರ್ತಾರೆ, ತೆಗೆದಿಟ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ನಾನು ಏನು ಹೇಳ್ತಿದ್ದೀನಿ ಅಂದರೆ ಡೈರೆಕ್ಟ್ ಪ್ರಿನ್ಸಿಪಾಲ್ ಹತ್ರ ಹೋಗಿ ಡೈರೆಕ್ಟಾಗಿ ಹೇಳಿ, ಸರ್ ನಾನು ಕೆ ಪಿ ಟಿ ಸಿ ಎಲ್ಗೆ ಗೌರ್ಮೆಂಟ್ job ಗೆ ಸೆಲೆಕ್ಟ್ ಆಗಿದ್ದೀವಿ, ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ original marks card very important ಅಂತ ಹೇಳಿದ್ದಾರೆ. ಸೊ ಅಲ್ಲಿ ವೆರಿಫಿಕೇಷನ್ಗೆ ನಾನು ತೊಗೊಂಡು ಹೋಗಬೇಕು ಸರ್ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮಾರ್ಕ್ಸ್ ಕಾರ್ಡ್ನ ತೊಗೊಳ್ಳಿ. ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ನೀವು ಜಾಬಿಗೆ ಸೆಲೆಕ್ಟ್ ಆಗಿದ್ದೀರಿ ಅಂತಂದರೆ ಯಾವ ಗುರುಗಳು ತಾನೇ ಕೊಟ್ಟೆ ಕೊಡ್ತಾರೆ. ಸೊ ಅದನ್ನು ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಅಷ್ಟಕ್ಕೂ ಅವ್ರು ಕೊಟ್ಟೇ ಇಲ್ಲ ಅಂತ ಅಂದರೂ ಕೂಡ ಅಟೆಸ್ಟೆಡ್ ಒಂದು ಜೆರಾಕ್ಸ್ ತೊಗೊಂಡು ಅದಕ್ಕೆ ಅಟೆಸ್ಟೆಡ್ ಮಾಡಿ ಹೈಸ್ಕೂಲು ಇಲ್ಲ ಕಾಲೇಜ್ಗಳಲ್ಲಿ ಅಟೆಸ್ಟೆಡ್ ಮಾಡಿಕೊಂಡು ನೀವು ತೊಗೊಂಡು ಹೋಗ್ಬೋದು. ಸೊ ಎಲ್ಲದಕ್ಕಿಂತ ವೆರಿ ಇಂಪಾರ್ಟೆನ್ಸ್ ಕೊಡೋದಂತ ಅಂದರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡಿಗೆ. ಸೊ ಆದಷ್ಟು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನೇ ತೊಗೊಂಡು ಹೋಗ್ಲಿಕ್ಕೆ ಟ್ರೈ ಮಾಡಿ, ಓಕೆನಾ. S S L C marks card ಆದಮೇಲೆ ನೆಕ್ಸ್ಟು ನೀವು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಇರಬೇಕು. ಏನಪ್ಪ ಫಿಸಿಕಲ್ ಫಿಟ್ನೆಸ್ ಅಂತ ಅಂದರೆ, ಇದು ನೀವು ಎಲ್ಲಿ ಮಾಡ್ಕೊ ಬರ್ಬೇಕಂತ ಅಂದರೆ ಹಾಸ್ಪಿಟ್ಲ್ಗಳು ಮಾಡ್ಕೊ ಬರಬೇಕು. ಹಾಸ್ಪಿಟ್ಲ್ ಬಂದುಬಿಟ್ಟು ಓನ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ ಮಾಡಿ. ಸೊ ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ ಮಾಡಿದ್ರೆ ಮಾತ್ರ ಇದಕ್ಕೆ ತುಂಬ ವ್ಯಾಲ್ಯೂ ಕೊಡ್ತಾರೆ. ಅದು ಬಂದುಬಿಟ್ಟು ಎಷ್ಟು ಜನ ಕೇಳ್ತಾರೆ, ನಾವು ತಾಲೂಕು ಹಾಸ್ಪಿಟ್ಲಲ್ಲಿ ಮಾಡಬೇಕಲ್ಲ ಜಿಲ್ಲಾ ಹಾಸ್ಪಿಟ್ಲ್ನಲ್ಲಿ ಮಾಡಬೇಕಂತ. ಇದು ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ರಿಕ್ವೈರ್ಮೆಂಟ್ ಆಗಿರೋದ್ರಿಂದ ನೀವು ಜಿಲ್ಲಾ ಹಾಸ್ಪಿಟ್ಲಲ್ಲೇ ಮಾಡ್ಬೇಕಂತ ಇಲ್ಲ, ನಿಮ್ಮ ತಾಲೂಕು ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲ್ಗಳಿರತ್ತೆ ಅಲ್ಲ, ಅಲ್ಲಿ ಹೋಗಿ ಅವ್ರ ಹತ್ರ ಫಿಸಿಕಲ್ ಸರ್ಟಿ ಸರ್ಟಿಫಿಕೇಟ್ನ ನೀವು ಮಾಡ್ಕೊಳ್ಬೋದು, ಓಕೆನಾ. ಅರ್ಥ ಆಯ್ತು ಅನ್ಕೊಳ್ತೀನಿ. ಫಿಸಿಕಲ್ ಸರ್ಟಿಫಿಕೇಟ್ಗೇನು ಜಾಸ್ತಿ ಓಡಾಟ ಇರಲ್ಲ. ಹಾಸ್ಪಿಟ್ಲ್ಗೆ ಹೋಗಿ ಸರ್ ಈ ರೀತಿ ಇದೆ, ಸೊ ನಾನು ಜಾಬಿಗೆ ಸೆಲೆಕ್ಟ್ ಆಗಿದ್ದೀನಿ, ಅದಕ್ಕೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೇಳ್ತಿದ್ದಾರೆ, ಫಿಸಿಕಲ್ ಸರ್ಟಿಫಿಕೇಟ್ ಕೊಡ್ರಿ ಅಂತ ಹೇಳಿದ್ರೆ ಅವರು ಫಿಸಿಕಲ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದರಲ್ಲಿ ಏನಪ್ಪ ನಿಮ್ಮದು ಹೈಟು ವೇಟು ಮತ್ತು ಕಣ್ಣಿನ ದೃಷ್ಟಿ, ಆಮೇಲೆ ಹ್ಯಾಂಡಿಕ್ಯಾಪ್ಟ್ ಇದ್ದೀರೋ ಇಲ್ಲ, ಈ ರೀತಿ ಎಲ್ಲ ಕೆಲವೊಂದು ಚೆಕ್ ಮಾಡಿ ಅವ್ರು ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಅದಕ್ಕೇನು ಜಾಸ್ತಿ ಪ್ರಾಬ್ಲಮ್ ಆಗಲ್ಲ. ಸೊ ಕೆಲವೊಬ್ರು ಕಾಡಿಸ್ತಾರೆ, ಏನು ಮಾಡ್ಲಿಕ್ಕೆ ಬರಲ್ಲ, ನಿಮ್ಗೆ ಗೊತ್ತಲ್ವಾ, ಒಂದು ನೂರು ಎರಡು ನೂರು ರೂಪಾಯಿ ಕೊಟ್ಟು ಅವ್ರು ಎಷ್ಟು ಚಾರ್ಜಸ್ ಹೇಳ್ತಾರೆ ಅಷ್ಟರಲ್ಲಿ ಬೇಗ ಆದಷ್ಟು ತೊಗೊಂಡು ಮುಗಿಸಿ, ಓಕೆನಾ. ಫಿಸಿಕಲ್ ಸರ್ಟಿಫಿಕೇಟ್ ಆಯಿತು. ಆಮೇಲೆ ಇನ್ನೊಂದು ಏನಂತಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಸೊ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬಂದು ಇದು ಎಲ್ಲರಿಗೂ ಅಲ್ಲ, ಓನ್ಲಿ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಅಷ್ಟೇ. ನೀವೇನಾದ್ರು ಪ್ರೆಸೆಂಟ್ ಗೌರ್ಮೆಂಟ್ ವರ್ಕ್ ಮಾಡ್ತಾ ಇದ್ದೀರಿ ಅಂತ ಅಂದರೆ ಅವ್ರಿಗೆ ಮಾತ್ರ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರುತ್ತೆ, ಓಕೆನಾ. ಸೊ ಇವಾಗ ಇದನ್ನು ರೆಡಿ ಮಾಡಿಟ್ಕೊಳ್ಳಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬೇಕಾದವ್ರಿಗೆ ಮಾತ್ರ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎಕ್ಸ್ ಸರ್ವಿಸ್ ಮ್ಯಾನ್ ಏನಾದರೂ ಆಗಿದ್ರೆ, ಸೊ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಸೊ ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಕೂಡ ನೀವು ಬೇಕಾಗತ್ತೆ. ಏನಕ್ಕಂತಂದ್ರೆ ಅಲ್ಲಿ ಕೇಳ್ತಾರೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರೋ ಕಾರಣಕ್ಕೆ. ಮತ್ತು ಅವ್ರಿಗೆ ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಜೊತೆ ಪಿ ಪಿ ಒ ಪುಸ್ತಕ ಮತ್ತು ಅವ್ರದ್ದು ಗುರುತಿನ ಚೀಟಿ ಇರುತ್ತೆ ಆರ್ಮಿದು. ಸೊ ಅದು ಕಂಪಲ್ಸರಿ ಕೇಳೇ ಕೇಳ್ತಾರೆ. ಸೊ ಇದು ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ಮತ್ತು ಕಾಸ್ಟು ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಏನಕ್ಕಂತಂದರೆ ಅಪ್ಲಿಕೇಶನ್ ಹಾಕುವಾಗ ನೀವು category one, two A, two B, three A, three B, S C, S T ಈ ಕಾಸ್ಟ್ಗಳನ್ನೆಲ್ಲ ಮೆನ್ಷನ್ ಮಾಡಿರ್ತೀರ. ಸೊ ಆ ಕಾಸ್ಟ್ಗಳು ಮೆನ್ಷನ್ ಮಾಡಿರೋ ಪ್ರಕಾರ ಕಾಸ್ಟ್ ಸರ್ಟಿಫಿಕೇಟಲ್ಲಿ ನಿಮ್ಮ ಕಾಸ್ಟ್ ಇರಬೇಕು ಮತ್ತು ಇನ್ಕಮ್ ಸರ್ಟಿಫಿಕೇಟಲ್ಲಿ ಇನ್ಕಮ್ ಇರಬೇಕು. ಸೊ ಅದನ್ನು ಸರಿಯಾಗಿ ಒಂದು ಒರಿಜಿನಲ್ ಅಂದರೆ ಅದರಲ್ಲೇನು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಇರಲ್ಲ. ಸೊ ಅದನ್ನು ಒಂದು ಜೆರಾಕ್ಸ್ ಹೊಡೀರಿ, ಅದನ್ನು ಜೆರಾಕ್ಸ್ ಹೊಡೆದು ನಿಮ್ಮ ಹತ್ರ ಆ ಜೆರಾಕ್ಸ್ ಕಾಪಿನೇ ಇಟ್ಕೊಳ್ಳಿ, ಓಕೆನಾ? ಸೊ ಅದನ್ನು ಎರಡು ಸೆಟ್ ಮಾಡಿ ಇಟ್ಕೊಳ್ಳಿ, ಪ್ರತಿಯೊಂದನ್ನು ಕೂಡ ಎರಡೆರಡು ಸೆಟ್ ಮಾಡಿ ಇಟ್ಕೊಳ್ಳಿ. ಸೊ ಇವಾಗ ಕಾಸ್ಟ್ ಇನ್ಕಮ್ ಮುಗೀತು. ಆಮೇಲೆ ಇದು ಎಷ್ಟು ಜನ ಕನ್ಫ್ಯೂಸ್ ಆಗ್ತಿರೋದು ಏನಂತಂದರೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟು. ಸೊ ಕನ್ನಡ ಮಾಧ್ಯಮ ಆಮೇಲೆ ರೂರಲ್ ಸರ್ಟಿಫಿಕೇಟು ಮತ್ತು ಇದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಅಂತ ಅಂದರೆ ಏನು ಅಂದರೆ ನೀವು ಒನ್ ಟು ಟೆನ್ವರೆಗೂ ಕನ್ನಡ ಮಾಧ್ಯಮದಲ್ಲಿ ಕಲಿತಿದ್ರೆ ಅಂದರೆ ಒಂದರಿಂದ ಹತ್ತನೇ ಅಂತ ಅಂದರೆ ಒಂದು ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ ಮುಗಿಯೋ ತನಕನೂ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಅಲ್ಲ, ಓನ್ಲಿ ಪ್ರಥಮ ಭಾಷೆ ಕನ್ನಡ ಮಾಧ್ಯಮ ಈ ರೀತಿ ಇರುತ್ತೆ ಗೊತ್ತಾ. ಸೊ ನೀವು ಕನ್ನಡ ಮೀಡಿಯಮಲ್ಲಿ ಕಲಿತಿದ್ರೆ ನಿಮಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಸಿಗತ್ತೆ. ಒನ್ ಟು ಟೆನ್ವರೆಗೂ ಕಲಿಬೇಕು, ಹತ್ತು ವರ್ಷ ಕಲಿಬೇಕು ಕನ್ನಡ ಮಾಧ್ಯಮದಲ್ಲಿ ಅಂದರೆ ಮಾತ್ರ ನಿಮಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಸಿಗತ್ತೆ. ಸೊ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ನ ನೀವು ಸೈಬರ್ ಶಾಪಲ್ಲಿ ಹೋಗಿ ಸರ್ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಅದೊಂದು ಫಾರ್ಮ್ ಕೊಡಿ ಅಂತ ಹೇಳಿ ಫಾರ್ಮ್ನ ತೊಗೊಂಡೋಗಿ ನೀವು ಎಲ್ಲೆಲ್ಲಿ ಕಲ್ತಿದ್ದೀರಾ, ಎಕ್ಸಾಂಪಲ್ ಈಗ ಒಂದರಿಂದ ಏಳನೇ ತರಗತಿ ಒಂದೇ ಸ್ಕೂಲ್ನಲ್ಲಿ ಕಲ್ತಿದ್ದೀರಾ ಅಂದರೆ ಸೊ ನಿಮ್ಗೆ ಒಂದು ಸರ್ಟಿಫಿಕೇಟ್ ಸಾಕಾಗತ್ತೆ. ಒಂದರಿಂದ ಒಂದನೇ ಒಂದರಿಂದ ಏಳನೇ ತರಗತಿವರೆಗೂ ಏನಾದರೂ ನೀವು ಎರಡು ಮೂರು ಶಾಲೆಯಲ್ಲಿ ಕಲ್ತಿದ್ರೆ ಎರಡು ಮೂರು ಶಾಲೆಗೂ ಹೋಗಿ ಬರ್ಕೊ ಬರಬೇಕು. ಆಮೇಲೆ ಏಟ್ ಟು ಟೆಂತ್ ಒಂದು ಶಾಲೆಯಲ್ಲಿ ಕಲ್ತಿದ್ರೆ ಒಂದು ಸರ್ಟಿಫಿಕೇಟ್ ಸಾಕು. ಎಕ್ಸ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಒಂದರಿಂದ ಹತ್ತರವರೆಗೂ ಎಷ್ಟು ಶಾಲೆಯಲ್ಲಿ ಕಲ್ತಿರೋ ಎಲ್ಲ ಶಾಲೆಯಲ್ಲೂ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಬರ್ಕೊ ಬರಬೇಕು. ನೀವು ಒನ್ ಟು ಸೆವೆನ್ ಒಂದು school, eight to ten ಒಂದು ಸ್ಕೂಲ್ ಅಂದರೆ ಸೊ ಎರಡು ಸರ್ಟಿಫಿಕೇಟ್ ಸಾಕು, ಎರಡು ಸರ್ಟಿಫಿಕೇಟ್ ಕೆಲಸ ಮುಗಿಯುತ್ತೆ. ನೀವು ಒನ್ ಟು ಟೆನ್ವರೆಗೂ ತುಂಬ ಸ್ಕೂಲಲ್ಲಿ ಕಲ್ತೀರಾ ಅಂದರೆ ಎರಡು ಎಲ್ಲನೂ ಬೇಕಾಗುತ್ತೆ. ನಾನು one to ten minimum five ಸ್ಕೂಲಲ್ಲಿ ಕಲ್ತಿದ್ದೆ, ಸೊ ಐದಕ್ಕೆ ಐದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟು, ಇದ್ರ ಬಗ್ಗೆ ಕ್ಲಿಯರಾಗಿ ಗೊತ್ತಾಯ್ತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ದು ಎಲ್ಲ ನಿಮಗೆ ಪರ್ಫೆಕ್ಟ್ ಅರ್ಥ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ರೂರಲ್ ಸರ್ಟಿಫಿಕೇಟ್ ಅಂದರೆ ಗ್ರಾಮೀಣ ಮಾಧ್ಯಮ. ಸೊ ಈ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಅಂದರೆ ಏನಂತಂದರೆ ಇವಾಗ ಕನ್ನಡ ಹೆಂಗೆ one to ten one to ten ನೀವು ಕನ್ನಡ ಮೀಡಿಯಮ್ನಲ್ಲಿ ಕಲ್ತರೋ ಅದೇ ರೀತಿ ಒನ್ ಟು ಟೆನ್ವರೆಗೂ ನೀವು ಹಳ್ಳಿನಲ್ಲಿ ಕಲಿಬೇಕು. ಅಂದರೆ ಎಷ್ಟೋ ಜನ ಏನು ಮಾಡ್ತೀರಾ, ಒನ್ ಟು ಟೆನ್ನು ಒಂದರಿಂದ ಏಳು ಹಳ್ಳಿನಲ್ಲಿ ಕಲಿತೀರಾ, ನಿಮ್ಮ ಊರಲ್ಲಿ ಹೈಸ್ಕೂಲ್ ಇರಲ್ಲ. ಸೊ ಅದಕ್ಕೆ ನೀವು ಪಟ್ಟಣಕ್ಕೆ ಹೋಗ್ತೀರಾ, ನಗರಕ್ಕೆ ಹೋಗಿ ಸಿಟಿನಲ್ಲಿ ಹೋಗಿ ಕಲಿತೀರಾ. ಅವ್ರಿಗೆ ಯಾವತ್ತು ಗ್ರಾಮೀಣ ಮಾಧ್ಯಮ ರೂರಲ್ ಸರ್ಟಿಫಿಕೇಟ್ ಅವ್ರಿಗೆ ಸಿಗಲ್ಲ. ಸೊ ರೂರಲ್ ಸರ್ಟಿಫಿಕೇಟ್ ಸಿಗ್ಬೇಕಂತ ಅಂದರೆ ನೀವು ಒಂದರಿಂದ ಹತ್ತನೇ ತರಗತಿವರೆಗೂ ಕೂಡ ಗ್ರಾಮೀಣದಲ್ಲೇ, ಅಂದರೆ ನಿಮ್ಮ ಸ್ಕೂಲ್ ಒಂದರಿಂದ ಹತ್ತನೇ ತರಗತಿವರೆಗೂ ಸ್ಕೂಲು ನಿಮ್ಮ ಹಳ್ಳಿಯಲ್ಲೇ ಕಲ್ತಿರ್ಬೇಕು. ಹಳ್ಳಿಯಲ್ಲಿ ಕಲ್ತ್ರೆ ಮಾತ್ರ ಅದು ಏನಾಗುತ್ತೆ, ಗ್ರಾಮೀಣ ಸರ್ಟಿಫಿಕೇಟು ರೂರಲ್ ಸರ್ಟಿಫಿಕೇಟ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಅಂಥವ್ರಿಗೆ ಮಾತ್ರ ರೂರಲ್ ಸರ್ಟಿಫಿಕೇಟ್ ಕೊಡ್ಲಿಕ್ಕಾಗತ್ತೆ. ನೀವು ಒಂದರಿಂದ ಏಳು ಹಳ್ಳಿಯಲ್ಲಿ, ಎಂಟರಿಂದ ಹತ್ತು ಸಿಟಿಯಲ್ಲಿ ಕಲ್ತ್ರೆ ನೀವು ರೂರಲ್ ಸರ್ಟಿಫಿಕೇಟ್ ಪಡ್ಕೊಳ್ಳಿಕ್ಕಾಗಲ್ಲ. ಸೊ ಅದು ಕೂಡ ಸೈಬರ್ನಲ್ಲಿ ಫಾರ್ಮ್ ತಗೊಂಡೋಗಿ ತೊಗೊಂಡ್ಬಿಟ್ಟು ಸ್ಕೂಲ್ನಲ್ಲಿ ಹೋಗಿ ಎಷ್ಟು ಸ್ಕೂಲಲ್ಲಿ ಕಲ್ತಿದ್ರೆ ಅಷ್ಟು ಅಲ್ಲಿ ಹೋಗಿ ಸ ಅದನ್ನು ಫಿಲಪ್ ಮಾಡಿ ಅವರು ಸೀಲ್ ಸಿಗ್ನೇಚರ್ ಹಾಕ್ಕೊಡ್ತಾರೆ. ಇನ್ನೊಂದು ಹೇಳೋದು ಮರ್ತಿದ್ದೆ, ಕನ್ನಡ ಆಗಲಿ ಗ್ರಾಮೀಣ ಮಾಧ್ಯಮ ಆಗಲಿ ಸ್ಕೂಲಲ್ಲಿ ಬರೆದು ಕೊಟ್ಟಾದ್ಮೇಲೆ B O sig B O seal signature ಕೂಡ ಅದ್ರಲ್ಲಿ ಹಾಕಬೇಕು. ಸೊ ಅದು ಇಂಪಾರ್ಟೆಂಟ್. ನೀವು ಸ್ಕೂಲ್ನಲ್ಲಿ ಅದನ್ನು ರೆಡಿ ಮಾಡಿಕೊಂಡು ನಿಮ್ಮ ಹತ್ರ ತಂದು ಇಟ್ಕೋಬೇಡಿ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಬಿ ಒ ಆಫೀಸ್ಗೆ, ನಿಮ್ಮ ತಾಲೂಕಿನಲ್ಲಿ ಯಾವ ಬಿ ಒ ಆಫೀಸ್ ಇದೆ ಅಲ್ವಾ ಅಲ್ಲಿ ಹೋಗಿ ಅದನ್ನು ಸೀಲು ಸಿಗ್ನೇಚರ್ ತೊಗೊಳ್ಳಿ. ಅಕಸ್ಮಾತ್ ಇನ್ನೊಂದು ಹೇಳ್ತಿದ್ದೀನಿ, ನೀವು ಕನ್ನಡ ಮಾಧ್ಯಮ ಆಗಲಿ ಗ್ರಾಮೀಣ ಮಾಧ್ಯಮ ಆಗಲಿ ಈಗ ಒನ್ ಟು ಸೆವೆನ್ ಒಂದು ಡಿಸ್ಟಿಕ್ನಲ್ಲಿ ಕಲ್ತಿದ್ದೀರಾ, ಆಮೇಲೆ one to seven one district ಇಲ್ಲಾಂದರೆ ಬೇರೆ ಬೇರೆ ತಾಲೂಕು ಎಲ್ಲೆಲ್ಲೋ ಕಲ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಸೊ ಎಲ್ಲೆಲ್ಲಿ ಬಿ ಒ ಆಫೀಸ್ಗಳಿದೆ ನಿಮ್ಗೆ ಆ ಶಾಲೆಗೆ ಸಂಬಂಧಪಟ್ಟಿರೋ ಬಿ ಒ ಆಫೀಸ್ ಎಲ್ಲಿ ಬರುತ್ತೆ, ಸೊ ಆ ಸ್ಕೂಲಿಗೆ ಸಂಬಂಧಪಟ್ಟಿರೋ ಅಲ್ಲೆಲ್ಲಿ ಬಿ ಒ ಆಫೀಸ್ ಕಡೆ ಹಾಕಬೇಕು. ಸೊ ನೀವು ಒಂದೇ ಕಡೆ ಹಾಕ್ಕೊಡಲ್ಲ, ಆ ಡಿಸ್ಟಿಕಲ್ಲಿ ಕಲ್ತಿದ್ರೆ ಆ ಡಿಸ್ಟಿಕ್ನಲ್ಲಿ ಹೋಗಿ ರೆಡಿ ಮಾಡ್ಕೊಬರ್ಬೇಕು. ಎಕ್ಸಾಂಪಲ್, ನಾನು ಒಂದರಿಂದ ಎರಡು ಬೆಳಗಾವಿ ಡಿಸ್ಟಿಕ್ನಲ್ಲಿ ಕಲ್ತಿದ್ದೀನಿ, ಉಳಿದಿರೋದೆಲ್ಲ ಉತ್ತರ ಕನ್ನಡ ಡಿಸ್ಟಿಕ್ ಅಂದರೆ ಕಾರವಾರ ಡಿಸ್ಟಿಕ್ನಲ್ಲಿ ಕಲ್ತಿದ್ದೀನಿ. ಸೊ ನಾನು ಒಂದು ಎರಡು ಎಲ್ಲಿ ಬಿ ಒ ಸಿಗ್ನೇಚರ್ ಹಾಕಿದೆ ಅಂತಂದರೆ ಬೆಳಗಾವಿಗೆ ಹೋಗಿ ನಾನು ಬಿ ಒ ಸಿಗ್ನೇಚರ್ ಹಾಕೋ ಬಂದಿದ್ದೀನಿ, ಸೀಲ್ ಸಿಗ್ನೇಚರ್. ಉಳಿದಿರೋದು ಇಲ್ಲಿ ಹಾಕೊಂಡಿದ್ದೀನಿ. ಸೊ ನಾನು ಬೆಳಗಾವಿದನ್ನು ಇಲ್ಲಿ ಬಿ ಒ ಸಿಗ್ನೇಚರ್ ಹಾಕ್ಲಿಕ್ಕಾಗಲ್ಲ. ಸೊ ಆ ರೀತಿ ನೀವು ಎಲ್ಲೆಲ್ಲಿ ಕಲ್ತಿದ್ದೀರೋ ಅಲ್ಲೇ ಸಿಗ್ನೇಚರ್ ಸೀಲ್ ಸಿಗ್ನೇಚರ್ ಹಾಕಬೇಕು. ನೀವೆಲ್ಲ ರೆಡಿ ಮಾಡ್ಕೊಂಡು ಬಿ ಒ ಸೀಲ್ ಸಿಗ್ನೇಚರ್ ಹಾಕಿಲ್ಲ ಅಂದರೆ ಅದು ಕನ್ನಡ ಗ್ರಾಮೀಣ ಅಂತ ಸರ್ಟಿಫಿಕೇಟ್ ಕನ್ಸಿಡರ್ ಆಗಲ್ಲ. ಸೊ ಇದನ್ನು ಕೂಡ ಏನು ಮಾಡ್ಬೇಕಂತಂದ್ರೆ ಎರಡೆರಡು ಸೆಟ್ಟು ನಿಮ್ಮ ಹತ್ರ ಮಾಡಿಟ್ಕೊಳ್ಳಿ, ಒಂದು ಜೆರಾಕ್ಸು ಒಂದು ಒರಿಜಿನಲ್ಲು. ಸೊ ನೀವು ಫಿಸಿಕಲ್ಗೆ ಹೋಗುವಾಗ ಜೆರಾಕ್ಸು ಒರಿಜಿನಲ್ ಎರಡನ್ನೂ ತೊಗೊಂಡೋಗಿ, ಒರಿಜಿನಲ್ಲೇ ನಾವು ಇಸ್ಕೊಳ್ಳಲ್ಲ, ಬಟ್ ಚೆಕ್ ಮಾಡ್ತಾರೆ. ಸಿವಿಲ್ ಸಿಗ್ನೇಚರ್ ವೆರಿ ಇಂಪಾರ್ಟೆಂಟ್ ಅಲ್ವಾ, ಎಷ್ಟು ಜನ ಫೋರ್ಜರಿ ಮಾಡ್ತಾರೆ ಅಂತ ಗೊತ್ತಿರುತ್ತೆ, ಅದಕ್ಕೋಸ್ಕರ ಅವರು ಸರಿಯಾಗಿ ಚೆಕ್ ಮಾಡ್ತಾರೆ, ಓಕೆನಾ. ಸೊ ಇದು ನಿಮಗೆ ಕ್ಲಿಯರಿಫಿಕೇಶನ್ ಆಗಿ ಗೊತ್ತಾಯ್ತು ಅನ್ಕೊಳ್ತೀನಿ ಕನ್ನಡ ಗ್ರಾಮೀಣ. ಆಮೇಲೆ ಉಳಿದಿರೋದೇನಂತಂದ್ರೆ ಕಲ್ಯಾಣ ಕರ್ನಾಟಕ. ಎಷ್ಟು ಜನ ಕಲ್ಯಾಣ ಕರ್ನಾಟಕ ಹಾಕಿರ್ತೀರಾ. So Kalyana Karnataka certificate almost ready ಮಾಡಿ ಇಟ್ಕೊಂಡಿರ್ತೀರ. So Kalyana certificate, Kalyana Karnataka certificate ಇದ್ದವರು ಹಾಕಿದವರು ನೀವು ಕಲ್ಯಾಣ ಕರ್ನಾಟಕ ಸರ್ಟಿಫಿಕೇಟ್ನ ತಗೊಂಡು ಹೋಗ್ಬೇಕಾಗಿರುತ್ತೆ. ಸೊ ಕನ್ನಡ ಗ್ರಾಮೀಣ ನೀವು ಕೇಳ್ಬೋದು, ಸರ್ ನಾನು ಕನ್ನಡ ಮಾಧ್ಯಮನೂ ಹಾಕಿಲ್ಲ ಗ್ರಾಮೀಣ ಮಾಧ್ಯಮನೂ ಹಾಕಿಲ್ಲ ಅಂತ. ಸೊ ಅಂಥವ್ರು ನೀವು ಫಿಸಿಕಲ್ ಫಿಟ್ನೆಸ್ಗೆ ತಗೋ ಹೋಗೋ ಅವಶ್ಯಕತೆ ಇರಲ್ಲ, ನಿಮ್ಗೆ ಕೇಳಿರಲ್ಲ. ಸೊ ನೀವು ತಗೊಂಡು ಹೋಗೋದು ಬೇಡ. ಯಾರು ಕನ್ನಡ ಗ್ರಾಮೀಣ ಇದೆ ಇದೆ ಅಂತ ಹಾಕಿದ್ದೀರಲ್ವ ಅಪ್ಲಿಕೇಶನ್ ಹಾಕುವಾಗ, ಅಂಥವ್ರು ಮಾತ್ರ ತಗೊಂಡೋಗಿ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಟೈಮಲ್ಲಿ ಈಗ ಸದ್ಯ ಒನ್ ಮಂತ್ ಬ್ಯಾಕ್ ಕರೆದಿದ್ರಲ್ವ, ಅಪ್ಲೋಡ್ ಮಾಡುವಾಗ ನೀವು ಅಪ್ಲೋಡ್ ಮಾಡಿರ್ತೀರ, ಸೊ ಅಂಥವ್ರು ತೊಗೊಂಡು ಹೋಗ್ಬೇಕಾಗಿರುತ್ತೆ, ಓಕೆನಾ. ಅದಾದಮೇಲೆ ಮತ್ತೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್, ಎಷ್ಟು ಜನ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗಳು ಕೂಡ ನೀವು ಅಪ್ಲಿಕೇಶನ್ಗಳನ್ನು ಹಾಕಿರ್ತೀರಾ. ಸೊ ಅವ್ರಿಗೆ ನಿಮ್ಮ ಹತ್ರ ಯು ಐ ಅದು ಒಂದು ಸರ್ಟಿಫಿಕೇಟ್ ಇರುತ್ತೆ ನೋಡಿ, ಗೋ ಹ್ಯಾಂಡಿಕ್ಯಾಪ್ಟಿಂದ ಯಾವುದೋ ಒಂದು ಸರ್ಟಿಫಿಕೇಟು, ಹ್ಯಾಂಡಿಕ್ಯಾಪ್ಟಿಗೆ ಸಂಬಂಧಪಟ್ಟಿರೋ ಸರ್ಟಿಫಿಕೇಟ್ಗಳನ್ನ ಗೌರ್ಮೆಂಟಿಂದ ಇಶ್ಯೂ ಮಾಡಿರ್ತಾರೆ. ಆ ಸರ್ಟಿಫಿಕೇಟ್ನ ಒರಿಜಿನಲ್ಲು ಮತ್ತು ಜೆರಾಕ್ಸು ಎರಡನ್ನೂ ತೊಗೊಂಡು ಹೋಗ್ಬೇಕಾಗಿರುತ್ತೆ, ಓಕೆನಾ. ಸೊ ಒರಿಜಿನಲ್ಲು ಬೇಕು, ಜೆರಾಕ್ಸು ಬೇಕು. ಸೊ ತೊಗೊಂಡೋಗಿ ಅಲ್ಲಿ ವೆರಿಫಿಕೇಷನ್ ಮಾಡೋ ಟೈಮಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ನ ಸರಿಯಾಗಿ ಇಟ್ಕೊಂಡು ಹೋಗಿ. ಮತ್ತು ವೆರಿಫಿಕೇಷನ್ ಟೈಮಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಸೊ ನಿಮಗೆ ಸಿಗೋದು ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಯಾಕಂದರೆ ಯಾರಿಗೋಸ್ಕರನೂ ವೇಟ್ ಮಾಡಲ್ಲ, ಯಾಕಂತಂದರೆ ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ, ನೀವಿಲ್ಲಾಂದರೆ ಇನ್ನೊಬ್ರು. ಫಸ್ಟ್ ಆಫ್ ಆಲ್ ಅವ್ರು ಏನು ನೋಡ್ತಾರಂತಂದರೆ ಏನಾದ್ರು ನಿಮ್ಮ ಹತ್ರ ಒಂದು ಡಿಫಾಲ್ಟ್ ಇದೆನಾ, ನಿಮ್ಮ ಹತ್ರ ಏನಾದ್ರು ಒಂದು ಮಿಸ್ ಮಾಡಿದ್ದೀರಾ, ಏನು ನಿರ್ಲಕ್ಷ್ಯ ಮಾಡಿದ್ದೀರಾ, ಅದನ್ನೇ ಕಾಯ್ತಾ ಇರ್ತಾರೆ. ಅದೇ ಸಿಕ್ಕಿದ ಚಾನ್ಸ್ ಅಂತ ರಿಜೆಕ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವೆಲ್ಲಾನು ಸರಿಯಾಗಿ ರೆಡಿ ಮಾಡಿ ಇಟ್ಕೊಂಡು ಹೋಗಬೇಕು.
ಅದಾದಮೇಲೆ ಇನ್ನೊಂದೇನಂತಂದರೆ, ಹಾಂ, ಇಷ್ಟೆಲ್ಲ ತೊಗೊಂಡು ಹೋಗಾದ್ಮೇಲೆ ಲಾಸ್ಟಿಗೆ ನಮ್ಮದು ಒಂದು ಗುರುತಿನ ಚೀಟಿ ಅಂತ ಆಧಾರ್ ಕಾರ್ಡ್ನೇ ತೊಗೊಂಡೋಗಿ, ಒರಿಜಿನಲ್ ಆಧಾರ್ ಕಾರ್ಡ್ ತೊಗೊಂಡೋಗಿ, ಅದೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಅದು ಒಂದು ಜೆರಾಕ್ಸ್ ತೊಗೊಂಡೋಗಿ, ಸೊ ಈ ಜೆರಾಕ್ಸ್ ಮೇಲೆ ಒಂದು ಅಟೆಸ್ಟೆಡ್ ಮಾಡಿಸಿ, ಒರಿಜಿನಲ್ ಬಿಟ್ಟು ಈಗ ಜೆರಾಕ್ಸ್ ಕೊಡ್ತಿರಲ್ಲ ಅದರಲ್ಲೂ ಒಂದು ಅಟೆಸ್ಟೆಡ್ ಮಾಡಿಸಿ, ಓಕೆನಾ. ಯಾವುದ್ಯಾವ್ದಕ್ಕೆ ಅಟೆಸ್ಟೆಡ್ ಮಾಡಿಸಿರಲ್ಲ ಅದಕ್ಕೆಲ್ಲ ಅಟೆಸ್ಟೆಡ್ ಮಾಡ್ಕೊಳ್ಳಿ. ಯಾಕಂತಂದರೆ ಒಂದು ಜಾಬಿಗೆ ಹೋಗ್ತೀರಾ ಅಂದರೆ ಅದನ್ನು ಸ್ವಲ್ಪ ಸರಿಯಾಗಿ ಸೆಕ್ಯೂರ್ ಆಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗಿ ಅನ್ಸ್ಕೋಬಾರ್ದು ಅವ್ರ ಹತ್ರ. ಇಷ್ಟೆಲ್ಲ ಹೇಳಿದ್ರು ನೀವು ಇಷ್ಟೆಲ್ಲ ಈ ಥರ ಎಲ್ಲ ಬಿಟ್ಟು ಬಂದಿದ್ದೀರಾ, ಆಮೇಲೆ ವೇಟಿಂಗ್ ಲಿಸ್ಟಲ್ಲಿ ಆ ಥರ ಎಲ್ಲ ಕುತ್ಕೊಳ್ಳಿಕ್ಕೆ ಹೋಗ್ಬೇಡಿ, ನೀವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಹೋಗಿ, ಓಕೆನಾ. ಇವಾಗ ಡಾಕ್ಯುಮೆಂಟ್ಸ್ ಬಗ್ಗೆ ನಿಮ್ಗೆ ಪರ್ಫೆಕ್ಟ್ ಗೊತ್ತಾಯ್ತು ಅಂದ್ಕೊಳ್ತೀನಿ. ಸೊ ಇಷ್ಟ್ರ ಮೇಲೆ ಎಷ್ಟೋ ಜನ ಕೇಳ್ತಾರೆ, ಸರ್ ನಂದು ಅಪ್ಲಿಕೇಶನ್ ಹಾಕಿದಾಗ ನೇಮ್ ಮಿಸ್ ಆಗಿತ್ತು ಸರ್, ಸ್ಪೆಲ್ಲಿಂಗ್ ಮಿಸ್ ಆಗಿತ್ತು ಅಂತಾರೆ. ಸೊ ಅಂಥವ್ರಿಗೂ ಕೂಡ ಅದೇನೋ ಅಫಿಡ ಅಫಿಡೇಟಿವ್ ಬಾಂಡ್ ಎಲ್ಲ ರೆಡಿ ಮಾಡಿಕೊಂಡು ಹೋಗ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಆ ರೀತಿ ನೇಮ್ ಏನಾದ್ರು ನಿಮಗೆ ಪ್ರಾಬ್ಲಮ್ ಆಗಿದ್ರೆ, ನೇಮ್ ಏನೋ ಆ ರೀತಿ ಮಿಸ್ ಮ್ಯಾಚ್ ಆಗಿದ್ರೆ ನೀವು ಅಫಿಡೇಟಿವ್ ಬಾಂಡ್ನಲ್ಲಿ ಸೊ ಕೋರ್ಟಿಂದ ಅದನ್ನು ಬಾಂಡ್ನ ರೆಡಿ ಮಾಡ್ಕೊಂಡು ಹೋಗಿ. ಸೊ ನಿಮ್ಮ ನೇಮ್ ಯಾವುದಿದೆ ಅಂತ ಪರ್ಫೆಕ್ಟ್ ಅದರಲ್ಲಿ ಅವರು ಅದನ್ನು ರಿಸೀವ್ ಮಾಡ್ಕೊಳ್ತಾರೆ. ಸೊ ಬಾಂಡ್ ಇಲ್ಲದೆ ಅಪ್ಲಿಕೇಶನಲ್ಲಿ ಒಂದು name, S L C marks ಕಾರ್ಡಲ್ಲಿ ಒಂದು ನೇಮ್ ಇದ್ದರೆ ಪಕ್ಕ ರಿಜೆಕ್ಟ್ ಆಗುತ್ತೆ, ಅದರಲ್ಲಿ ಡೌಟ್ ಇಲ್ಲ, ಓಕೆನಾ. ಅದನ್ನು ಸರಿ ಮಾಡ್ಕೊಂಡು ಹೋಗಿ. ಎಷ್ಟೋ ಜನ ಇನ್ನೊಬ್ರು ನಾನು ಕಾಲ್ ಮಾಡಿದ್ರು, ಸರ್ ನನ್ನ ಕನ್ನಡ ಮಾಧ್ಯಮ ಇಲ್ಲ ಸರ್, ಆದರೂ ಕೂಡ ಇದೆ ಅಂತ ಅಪ್ಲಿಕೇಶನಲ್ಲಿ ಹಾಕ್ಬಿಟ್ಟಿದ್ದಾರೆ, ಏನು ಮಾಡೋದು ಸರ್? ಏನು ಮಾಡ್ಲಿಕ್ಕೂ ಬರಲ್ಲ ಬ್ರದರ್, ಇವಾಗ ಏನು ಮಾಡ್ಲಿಕ್ಕೂ ನಮ್ಮ ಹತ್ರ ಆಗಲ್ಲ, ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ ಮಾತಾಡಬೇಕಾಗಿರುತ್ತೆ. ಸರ್ವರ್ ಇಶ್ಯೂ ಏನಾದರೂ ಒಂದು ಕಾರಣ ಹೇಳಿ ಅವ್ರ ಹತ್ರ ಅದನ್ನು ಏನಂತ ಮಾತಾಡಿ ತಿಳ್ಕೊಬೇಕಾಗಿರುತ್ತೆ, ಓಕೆನಾ. ಸರಿ, ಸೊ ಇವಾಗ ಡಾಕ್ಯುಮೆಂಟ್ಸ್ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ವಿಡಿಯೋ ಸ್ವಲ್ಪ ಲೆಂದಿ ಆಗಿರ್ಬೋದು, ನಿಮಗೆ ಬೇಜಾರು ಬರ್ತಿರ್ಬೋದು, ಬಟ್ ಈ ವಿಡಿಯೋನ ಸರಿಯಾಗಿ ತಿಳ್ಕೊಂಡ್ರೆ ನಿಮ್ಗೆ ಯಾವ್ದ್ಯಾವುದು ಪ್ರಾಬ್ಲಮ್ ಇರಲ್ಲ. ಹತ್ತು ಇಪ್ಪತ್ತು ವಿಡಿಯೋ ನೋಡೋ ಅವಶ್ಯಕತೆ ಇರಲ್ಲ ಈ ಒಂದು ವಿಡಿಯೋನ ನೋಡಿದ್ರೆ, ಓಕೆನಾ. ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ comment ಬಾಕ್ಸಲ್ಲಿ comment ಮಾಡಿ. ಡಾಕ್ಯುಮೆಂಟ್ಸ್ದು ಮುಗೀತು. ಈಗ ನೆಕ್ಸ್ಟು ಸಹನ ಶಕ್ತಿದು ಅಂದರೆ ಫಿಸಿಕಲ್ನಲ್ಲಿ. ಸೊ ನಿಮಗೆ ಗೊತ್ತಿರುತ್ತೆ, ಫಿಫ್ಟಿ ಅಲ್ಲ ನೈಂಟಿ ಪರ್ಸೆಂಟ್ ಗೊತ್ತಿರುತ್ತೆ, ಆದರೂ ಇನ್ನೊಮ್ಮೆ ನಾನು ಹೇಳ್ತೀನಿ. ಇದು ನಿಮಗೆ ಅಲ್ಲಿ ಫಿಸಿಕಲ್ನಲ್ಲಿ ಕೇಳೋದೇನಂತ ಅಂದರೆ ಎಂಟು ಮೀಟ್ರ್ ವಿದ್ಯುತ್ ಕಂಬ ಹತ್ತುವುದು, ಅಂದರೆ ಇದು ಲೈನ್ ಇರುತ್ತಲ್ಲ ಕರೆಂಟ್ ಕಂಬನ ಎಂಟು ಮೀಟ್ರ್ ಇರುತ್ತೆ. ಸೊ ಅದನ್ನು ಹತ್ತೋದು ಇಳಿಯೋದು ಮಾಡಬೇಕು. ಸೊ ಅದು ವೆರಿ ಇಂಪಾರ್ಟೆಂಟ್, ಮೇನ್ ಇರೋದೇ ಇದು ಕಂಪಲ್ಸರಿ. ಅದನ್ನು ಮಾಡಿಲ್ಲ ಅಂದರೆ ಮುಗೀತು, ರಿಜೆಕ್ಟ್ ಅಂತಾನೆ. ಆದಷ್ಟು ಮನಸ್ಸಿನಲ್ಲಿ ಒಂದು ಧೈರ್ಯ ಇಟ್ಕೊಳ್ರಿ, ನಾನು ಹತ್ತೇ ಹತ್ತೀನಿ, ಮಾಡೇ ಮಾಡ್ತೀನಿ ಅಂತ. ಅಲ್ಲಿ ಹೋದಾಗ ನಿಮ್ಮ ಕಾಂಪಿಟೇಟರ್ಗಳು ಅಕ್ಕಪಕ್ಕ ಇರ್ತಾರೆ. ಸೊ ಅವ್ರನ್ನ ನೋಡಿ ಏನಪ್ಪ ಈ ರೀತಿ ಪರ್ಸನಾಲಿಟಿ ಹಿಂಗಿದ್ದಾರೆ ಅಂತ ಭಯ ಪಟ್ಕೊಳ್ಳೋದು, ಆ ರೀತಿ ಅರ್ಧ ಭಯದಲ್ಲೇ ನಮ್ಮದು ಜೀವನ ಕಳೆದೋಗಿರತ್ತೆ. ಅದಕ್ಕೆ ಈ ಟೈಮ್ನಲ್ಲಾದರೂ job ಅಲ್ವಾ. ಸೊ ಎಷ್ಟೋ ಜನ ಈ ಜಾಬಿಗೋಸ್ಕರ ಕಾಯ್ತಾ ಇರ್ತೀರ. ಗೌರ್ಮೆಂಟ್ job ಮಾಡ್ಬೇಕಂತ ಅಂದ್ರೆ ದೊಡ್ಡ ಹರಸಾಹಸ, ನಿಮ್ಗೆ ಗೊತ್ತಿದೆ ಅಲ್ವಾ. ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡ್ಕೊಳ್ಬೇಡಿ, ಓಕೆನಾ. ಅದಕ್ಕೆ ನೀವು ಯಾರೇನು ಹೇಳ್ತಾರೆ ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಮನ್ಸಲ್ಲಿ ಏನಿದೆ ಅದನ್ನು ಇಟ್ಕೊಳ್ಳಿ, ತಲೆಯಲ್ಲಿ ಏನಿದೆ ಅದನ್ನೇ ಇಟ್ಕೊಳ್ಳಿ. ಸೊ ಧೈರ್ಯ ಮಾಡಿ ನೀವೇನು ಮಾಡ್ಬೇಕು ಆ ಕೆಲಸನ ಮಾಡಿ. ಅಕ್ಕಪಕ್ಕ ಕಾಂಪಿಟೇಟರ್ನ ನೋಡಬೇಡಿ, ಅವರು ಕೂಡ ನಿಮ್ಮ ಥರನೇ ಯೋಚನೆ ಮಾಡೋರಾಗಿರ್ತಾರೆ. ಸೊ ನೀವು ಕಾಂಪಿಟೇಟರ್ ಆಗಿರ್ತೀರ, ಬೇರೆಯವ್ರಿಗೆ ಆ ಥರ ಅವರು ಯೋಚನೆ ಮಾಡ್ತೀರಾ. ಸೊ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ನೀವೇನು ಮಾಡ್ಬೇಕು ಅದನ್ನು ಮಾಡಿ. ಸೊ ಎಂಟು ಮೀಟ್ರ್ ಕಂಬ ಹತ್ತೋದಿರತ್ತೆ, ಇದನ್ನು ಕಂಪಲ್ಸರಿ ಹತ್ತಲೇಬೇಕು. ಸೊ ಯಾರು ಗಂಡಾಗಲಿ ಹೆಣ್ಣಾಗಲಿ ಯಾರು ಅಪ್ಲಿಕೇಶನ್ ಹಾಕಿದ್ದೀರೋ ಅವ್ರು ಕಂಪಲ್ಸರಿ ಇದ್ದಿದ್ದೆ ಹತ್ತಲೇಬೇಕು ರೂಲ್ಸು. ಅದಾದಮೇಲೆ ಹಂಡ್ರೆಡ್ ಮೀಟ್ರ್ ಓಟ ಹದಿನಾಲ್ಕು ಸೆಕೆಂಡ್ಗಳಲ್ಲಿ.
ನೀವು ನೂರು ಮೀಟ್ರ್ ರನ್ನಿಂಗ್ ಇರುತ್ತೆ, ಜಸ್ಟ್ ಹದಿನಾಲ್ಕು ಸೆಕೆಂಡ್ನಲ್ಲಿ ಕ್ಲಿಯರ್ ಮಾಡಬೇಕು. ಹದಿನಾಲ್ಕು ಸೆಕೆಂಡ್ ಅಂದರೆ ಏನು ದೊಡ್ಡ ವಿಚಾರ ಅಲ್ಲ ಫ್ರೆಂಡ್ಸ್ ಇದೇನು. ಹದಿನಾಲ್ಕು ಸೆಕೆಂಡು ಈಗ ಪ್ರೈಮರಿ ಮಕ್ಕಳು ಕೂಡ ಓಡ್ತಾರೆ. ಸೊ ಇವಾಗ ನೀವು ಅಪ್ಲಿಕೇಶನ್ ಹಾಕಿದವರೆಲ್ಲ ಹದಿನೆಂಟು ಏಜ್ ಕ್ರಾಸ್ ಆದವರು, ಸ್ವಲ್ಪ ನೀವು ಬೆಳಗ್ಗೆ ಬೇಗ ಎದ್ದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವುದೂ ದೊಡ್ಡದಿಲ್ಲ, ವಿತೌಟ್ ಪ್ರಾಕ್ಟೀಸ್ ಯಾರೂ ಕೂಡ ಸಾಧನೆ ಮಾಡಿ ವಿನ್ ಆದವರಿಲ್ಲ. ಅದು ರಾತ್ರೋರಾತ್ರಿ ಸಾ ಅದೇನೋ ರೀಲ್ಸು ಅದು ಇದು ಅಲ್ಲ, ಸಾಧನೆಯಲ್ಲಿ ನಾವು ಪಾಸ್ ಆಗಿಬಿಡ್ಲಿಕ್ಕೆ ಇವೆಲ್ಲ ಫಿಸಿಕಲ್ ಆಗಿ ನಡೀತಾ ಇರೋದು. ಸೊ ಫಿಸಿಕಲ್ ಅಂದರೆ ನಮ್ಮಲ್ಲಿರೋ ಶಕ್ತಿ, ಸೊ ಅದನ್ನು ನಾವು ಪ್ರದರ್ಶನ ಮಾಡೋದಾಗಿರತ್ತೆ. ಅದಕ್ಕೆ ಇದು ಯಾವುದೇ ರೀತಿ ಮಷಿನರಿ ಐಟಮ್ಸ್ ಇವು ನಾವು ಈ ರೀಲ್ಸ್ ಆಗಲಿ ಯಾವುದೇ ಸೋಷಿಯಲ್ ಮೀಡಿಯಾ ಈಸಿಯಾಗಿ ಯೂಸ್ ಮಾಡಿದಷ್ಟು ಈಸಿ ಅಲ್ಲ, ಅದು ನಿಮ್ಮಲ್ಲಿರೋ ಅಬಿಲಿಟಿನ ನೀವು ತೋರಿಸ್ಕೊಳ್ಳೋದಾಗಿರತ್ತೆ. ಸೊ ಅದನ್ನು ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡಿ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. ಯಾವುದು ಪ್ರಾಕ್ಟೀಸ್ ಇಲ್ಲದೆ ಹೋಗ್ಬಿಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏನಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಂತಂದರೆ, ಈ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ನಂಬಿದವರು, ನನ್ನ ಮಗ ನನ್ನ ಮಗಳು ಗೌರ್ಮೆಂಟ್ job ಮಾಡ್ತಾರಂತ ಎಷ್ಟೋ ಜನ ಕನ್ಸನ್ನು ಹೊತ್ತಿರ್ತಾರೆ. ಸೊ ಅವ್ರು ಕಂಡ ಕನಸನ್ನು ನನ್ಸು ಮಾಡ್ಬೇಕನ್ನೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಅದನ್ನು ನೀವು ಮಾಡಬೇಕು, ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾನು ಈ ಫಿಸಿಕಲ್ ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಯಾಕಂತಂದರೆ ಈಗ ಕೈಯಲ್ಲಿ ಸಿಕ್ಕಿದ್ದು ಕೈಯಲ್ಲಿ ಸಿಕ್ಕಿರೋ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿ ಆಗಬಾರ್ದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲ ಪರ್ಸೆಂಟೇಜಲ್ಲಿ ಸೆಲೆಕ್ಟ್ ಆಗಿರ್ತೀರಾ, ಇಷ್ಟೆಲ್ಲ ಆಗಿ ನೀವು ಲಾಸ್ಟಿಗೆ ಫಿಸಿಕಲಲ್ಲಿ ಹೋದರೆ ಏನು ಏನು ಬಂತು, ಇದಕ್ಕೆ ಅರ್ಥ ಏನಿದೆ ಗೊತ್ತಾಯ್ತಲ್ವಾ? ಸೊ ಹೇಳಿದ್ದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ಹಂಡ್ರೆಡ್ ಮೀಟ್ರ್ ಓಟ ಹದಿನಾಲ್ಕು ಸೆಕೆಂಡ್ಗಳಲ್ಲಿ ಓಡ್ತೀರಾ. ಅದೆಲ್ಲ ಸ್ಕಿಪ್ಪಿಂಗ್ ಅಂತ ಇರುತ್ತೆ. ಸೊ ಅದು ಒಂದು ನಿಮಿಷಕ್ಕೆ ಐವತ್ತು ಬಾರಿ ಇರುತ್ತೆ. ಸೊ ಇದನ್ನು ಈಸಿಯಾಗಿ ಮಾಡ್ಬೋದು. ಸೊ ಸ್ವಲ್ಪ ಸ್ಕಿಪ್ಪಿಂಗ್ನ ರೆಡಿ ಮಾಡಿ ರೂಢಿ ಮಾಡ್ಕೊಳ್ಳಿ. ಅದೇನು ಆಲ್ಮೋಸ್ಟ್ ಎಲ್ಲ ರೂಢಿ ರೂಢಿ ಇರುತ್ತೆ, ಆದರೂ ಕೂಡ ಸ್ಕಿಪ್ಪಿಂಗ್ನ ಒಂದು ನಿಮಿಷಕ್ಕೆ ಐವತ್ತು ಬಾರಿ ಅಂತ ಕೊಟ್ಟಿದ್ದಾರೆ, ಅದನ್ನು ರೂಢಿ ಮಾಡ್ಕೊಳ್ಳಿ. ಆಮೇಲೆ ಶಾರ್ಟ್ ಪುಟ್ ಏಟ್ ಎಂಟು ಮೀಟ್ರ್ ಹೊತ್ತಾಕೋದಿರತ್ತೆ. ಅಂದರೆ ಶಾರ್ಟ್ ಪುಟ್ ಅಂದರೆ ಗುಂಡು ಎಸೆತ, ನಮ್ಗೆ ಗೊತ್ತಿದೆ ಅಲ್ವಾ. ಶಾರ್ಟ್ ಪುಟ್ ನಾವು ಹೈಸ್ಕೂಲ್ಗಳಲ್ಲೆಲ್ಲ ಭಾಗವಹಿಸಿರ್ತೀವಿ ಸ್ಪೋರ್ಟ್ಸ್ನಲ್ಲಿ, high school primary shot put ಗುಂಡು ಎಸೆತನ. ಸೊ ಅದು ಬಂದುಬಿಟ್ಟು ಎಂಟು ಮೀಟ್ರ್ ನಾವು ಮೂರು ಚಾನ್ಸ್ ಇರುತ್ತೆ, ಆ ಮೂರು ಚಾನ್ಸಲ್ಲಿ ಎಂಟು ಮೀಟ್ರ್ ನಾವು ಕ್ಲಿಯರ್ ಮಾಡಬೇಕು. ಸೊ ಸೊ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನೀವು ಶಾರ್ಟ್ ಪುಟ್ ಏನು ಇದೆ ಅಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬೆಳಗ್ಗೆ ಎದ್ದು ಡಿಪ್ಸ್ ಅಂದರೆ ಡಿಪ್ಸ್ ಹೊಡೆದು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಡಿಪ್ಸ್ ಹೊಡೆಯೋದ್ರಿಂದ ಏನಾಗುತ್ತೆ, ಕೈಗೆ ಸ್ವಲ್ಪ ಜಾಸ್ತಿ ಶಕ್ತಿ ಸಿಗುತ್ತೆ. ಅವಾಗ ಸ್ವಲ್ಪ ನಾವು ಹೊತ್ತಾಕಿ ಏನು ಬಿಸಾಕ್ತೀವಲ್ವ ಗುಂಡು ತಗೊಂಡು ಸ್ವಲ್ಪ ಏಟ್ ಮೀಟ್ರ್ಗಿಂತ ದೂರ ಹೋಗಿ ಬೀಳತ್ತೆ. ಸೊ ಈ ಒಂದು ಕೆಲವೊಂದು ಟಿಪ್ಸ್ ನನಗೆ ಗೊತ್ತಿರೋದು ನಾನು ಹೇಳ್ತಿದ್ದೀನಿ, ನಾನೇನು ದೊಡ್ಡ ಮಹಾ ಕಲಾವಿದ ಅಲ್ಲ. ಸೊ ನನ್ನಿಂದ ನಿಮ್ಗೆ ಸ್ವಲ್ಪ ಆದರೂ ಏನಾದರೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಿದ್ದೀನಿ. ಸೊ ಗುಂಡು ಎಸೆತ ನೀವು ಅನ್ಕೊಂಡಾಗೆ ಈಸಿ ಬಿಡಪ್ಪ ಎಸಿಬೋದಂತ ಅಲ್ಲ, ಅಷ್ಟು ಈಸಿ ಆಗಿರಲ್ಲ. ನಾವು ಇಲ್ಲಿ ಅನ್ಕೊಂಡಿರ್ತೀವಿ, ಅಲ್ಲಿ ಹೋದ್ಮೇಲೆ ಬೇರೆನೇ ಆಗಿರುತ್ತೆ. ನಾವು ಅಂದ್ಕೊಂಡಿದ್ದ ಬೇರೆ, ಅಲ್ಲಿ ಆಗೋದೇ ಬೇರೆ. ಸೊ ಅದಕ್ಕೆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಸ್ವಲ್ಪ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿ. ಮನೇಲಿ ಡಂಬಲ್ಸ್ ಇದ್ದರೆ ಡಂಬಲ್ಸ್ನ ಎತ್ತಿ, ವೇಟ್ ಇರೋದು ಸೊ ಎತ್ತಿ ಜಿಮ್ಮಿಗೆ ಹೋಗೋರು ಅಂತೂ ಗೊತ್ತಿರತ್ತೆ. ಸೊ ಅವ್ರ ಬಗ್ಗೆ ಏನು ಮಾತಾಡಲ್ಲ, ಸೊ ಅವ್ರು ರೂಢಿ ಇರತ್ತೆ. ಸ್ವಲ್ಪ ಬೆಳಗ್ಗೆ ಎದ್ದು ಡಿಪ್ಸ್ ಹೊಡೀರಿ, ಆರ್ಮ್ನ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಬಿಸಾಕುವಾಗ ಸ್ವಲ್ಪ ಶಕ್ತಿ ಸ್ಟ್ರೆಂತ್ ಬೇಕಾಗತ್ತೆ. ಸೊ ಅದಕ್ಕೆ ಶಾರ್ಟ್ ಪುಟ್ನ ಎಂಟು ಮೀಟ್ರ್ ಬಿಸಾಕೋದಿರತ್ತೆ, ಸ್ವಲ್ಪ ರೂಢಿ ಮಾಡ್ಕೊಳ್ಳಿ, ಓಕೆನಾ. ಯಾಕಂತಂದರೆ ಫಿಸಿಕಲ್ ಅನ್ನೋದು ಗೊತ್ತಲ್ವ, ಒಂದು ಮಿಸ್ಟೇಕ್ ಆದರೂ ಹೊರಗೆ. ಯಾಕಂತಂದ್ರೆ ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ, ತುಂಬ ಜನ ಇವಾಗ ಏನು ಆ ಪೋಸ್ಟ್ಗಳು ಬಿಟ್ಟಿದ್ದಾರಲ್ಲ ಅದಕ್ಕೆ ಸಿಕ್ಕಾಪಟ್ಟೆ ಜನರು ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲೂ ಕೂಡ ಮೈನಸ್ ಮಾಡ್ತಾ ಬರ್ತಾರಲ್ವ. ಏನಕ್ಕೆ ಮೈನಸ್ ಮಾಡ್ತಾರೆ ಅಂದರೆ ಅದ್ರಲ್ಲಿ ಯಾರ್ದು ಏನು ಫೋ ಫಾಲ್ಟ್ ಇರುತ್ತೆ ಅಂದರೆ ಇವಾಗ ಫಿಸಿಕಲಲ್ಲಿ ಹೋದ್ರಿ, ನೀವಾಗ ಕಂಬ ಹತ್ತಿದ್ರೆ ರನ್ನಿಂಗ್ ಮಾಡಿಲ್ಲ ಅಂದರೆ ತೆಗೆದ್ರು ಹೊರಗೆ ಬಿತ್ತು. ಯಾಕಂತಂದರೆ ಒಂದು ಪೋಸ್ಟಿಗೆ ಎಷ್ಟು ಜನ ಕಾಂಪಿಟೇಷನ್ ಇದ್ದಾರೆ ಗೊತ್ತಲ್ವಾ? ಸೊ ಅದಕ್ಕೆ ಗುಂಡು ಎಸೆತನ ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ಏಯ್ಟ್ ಹಂಡ್ರೆಡ್ ಮೀಟ್ರ್ ರನ್ನಿಂಗು ಮೂರು ನಿಮಿಷದಲ್ಲಿ, ಇದು ಈಸಿಯಾಗಿ ಕಂಪ್ಲೀಟ್ ಮಾಡ್ಬೋದು. ಬಟ್ ಕೆಲವೊಬ್ಬರಿಗೆ ಅದನ್ನು ಕೂಡ ಆಗಲ್ಲ. ಮೂರು ನಿಮಿಷದಲ್ಲಿ eight hundred metre running complete ಮಾಡೋದಿರುತ್ತೆ. ನಿಮ್ಮ ಮನೆಗೆ ಅಕ್ಕಪಕ್ಕ ಗ್ರೌಂಡ್ ಇದ್ದರೆ ಗ್ರೌಂಡ್ನಲ್ಲಿ ಸ್ವಲ್ಪ ಬೆಳಗ್ಗೆ ಎದ್ದು ಬೇಗ ಟೈಮ್ ಫಸ್ಟ್ ದಿನ ಎರಡು ಮೂರು ದಿನಕ್ಕೇನು ಟೈಮ್ ಇಟ್ಟು ನೀವು ರನ್ನಿಂಗ್ ಮಾಡೋದು ಬೇಡ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಒಂದು ವಾರ ಆದಮೇಲೆ ಟೈಮ್ ಇಟ್ಟು ರನ್ನಿಂಗ್ ಮಾಡಿ. ಸೊ ನಾನು ಮೂರು ನಿಮಿಷದಲ್ಲಿ ಏಯ್ಟ್ ಹಂಡ್ರೆಡ್ ಮೀಟ್ರ್ ಕಂಪ್ಲೀಟ್ ಮಾಡ್ತೀನಿ ಅಂತ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಷ್ಟೋ ಜನದ ಮನೆ ಅಕ್ಕಪಕ್ಕ ಗ್ರೌಂಡ್ ಇರಲ್ಲ, ಬಟ್ ರೋಡ್ ಇರುತ್ತೆ. ಸೊ ರೋಡಲ್ಲಿ ಹೋಗುವಾಗ ಜಾಗರೂಕತೆಯಿಂದ ನೋಡಿಕೊಂಡು ಬನ್ನಿ, ಯಾಕಂದರೆ ವೆಹಿಕಲ್ಸ್ ಎಲ್ಲ ತಿರುಗಾಡ್ತಿರ್ತವೆ. ಸೊ ನೋಡಿಕೊಂಡು ರನ್ನಿಂಗ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಒಟ್ಟಿನಲ್ಲಿ ಗ್ರೌಂಡ್ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ, ಸೊ ರೂಢಿ ಆಗುತ್ತೆ. ಸೊ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡದೆ ವಿತೌಟ್ ಪ್ರಾಕ್ಟೀಸ್ ಫಿಸಿಕಲ್ ಮಾಡ್ತೀನಿ ಅಂದರೆ ಆಗಲ್ಲ. ಇವಾಗ ನಿಮ್ಗೆ ಕರಿತಿರೋದೇ ಮೇನ್ ಫಿಸಿಕಲ್ಗೆ, ಫಿಸಿಕಲ್ ಜೊತೆ ಡಾಕ್ಯುಮೆಂಟ್ ವೆರಿಫಿಕೇಷನು ಅಲ್ಲೇ ಆಗಿಬಿಡುತ್ತೆ. ಸೊ ನಾನು ಹೇಳಿರೋ ಡಾಕ್ಯುಮೆಂಟ್ಸು, ನಾನು ಹೇಳಿರೋ ಫಿಸಿಕಲು ಇಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಿಮ್ಮ ಕಾನ್ಫಿಡೆನ್ಸ್ನ ಕಳ್ಕೊಬೇಡಿ, ಯಾವುದೇ ಕಾರಣ ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್. ಇನ್ನೊಬ್ರು ಹೇಳ್ತಾರೆ, ಇನ್ನೊಬ್ರು ಅಕ್ಕಪಕ್ಕದವ್ರು ಹೇಳ್ತಾರೆ ಇದು ಆಗೋದಲ್ಲ ಬಿಡು ಹಾಗೆ, ಅದನ್ನೆಲ್ಲ ಟೆನ್ಷನ್ ಇಟ್ಕೊ ತಲೆಯಲ್ಲಿ ಇಟ್ಕೋಬೇಡಿ, ಅದನ್ನೆಲ್ಲ ಬಿಟ್ಟಾಕ್ಬೇಡಿ. ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟಾಕಿ. ನಿಮ್ಮ ಎಬಿಲಿಟಿ ಏನಂತ ನಿಮಗೆ ಗೊತ್ತಿರತ್ತೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಿರತ್ತೆ. ನೀವು ಕಾಲಕ್ಕೆ ತಕ್ಕ ಹಾಗೆ ಸಮಯಕ್ಕೆ ತಕ್ಕ ಹಾಗೆ ಹೆಂಗೆ ಚೇಂಜ್ ಆಗ್ಬೇಕು ಅನ್ನೋದು ನಿಮ್ಮಲ್ಲಿರುತ್ತೆ. ಅದು ಅದು ಇನ್ನೊಬ್ರು ನಿಮ್ಗೆ ಕಲ್ಸ್ಕೊಡೋದಂತ ಬೇಕಾಗಿರಲ್ಲ. ಸೊ ಯಾರು ಕಂಬ ಹತ್ತೋ ಟ್ರೈ ಮಾಡಿಲ್ಲ, ಇನ್ನೂ ಟೈಮ್ ಇದೆ ನಿಮ್ಗೆ ಹತ್ತಿ. HESCOM BESCOM MESCOM ಅವ್ರಿಗೆ ನೀವು ಫಿಸಿಕಲ್ ಇನ್ನೂ ಸ್ವಲ್ಪ ಲೇಟ್ ಇದೆ, ಈಗಲೇ ಕರೆದಿಲ್ಲ. ಫಿಸಿಕಲ್ ಡೇಟ್ ಬಿಟ್ಟಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದನ್ನೆಲ್ಲ ಹೇಳ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ಆದಷ್ಟು ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಈ K P T C L ಮುಗಿಯೋವರೆಗೂ ಕೊನೆ ಕೊನೆಯವರೆಗೂ ಆ ಕ್ಷಣ ಕ್ಷಣದ ಸುದ್ದಿನ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ಮತ್ತೆ ಬೇರೆ job ಗಳ ಅಪ್ಡೇಟ್ ಕೂಡ ಮಾಡ್ತೀನಿ, ಮತ್ತು ನಿಮಗೆ ಅಪ್ಲಿಕೇಶನ್ ಹಾಕೋ ರೀತಿನೂ ಕೂಡ ಹೇಳ್ಕೊಡ್ತೀನಿ. ಮತ್ತು ಏನೋ ಚಿಕ್ಕ ಪ್ರಾಬ್ಲಮ್ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಕೂಡ ಅದ್ರ ಬಗ್ಗೆನೂ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.